ನಮಸ್ಕಾರ ವೀಕ್ಷಕರೇ, ನಾನಿವತ್ತು Kannada akshara rachaneಗಳ ಬಗ್ಗೆ ನಾನಿವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಕನ್ನಡ ಅಕ್ಷರಗಳ ಯಾವ ರೀತಿ ರಚನೆ ಆಗ್ತವೆ ಪೂರ್ಣ ಅಕ್ಷರಗಳು ಅಂತಂದರೆ, ಕನ್ನಡ ಅಕ್ಷರಗಳು ವ್ಯಂಜನಾಕ್ಷರಗಳ ಜೊತೆ ಸ್ವರಗಳು ಸೇರಿದಾಗ ಪೂರ್ಣ ಅಕ್ಷರಗಳು ರಚನೆ ಆಗ್ತವೆ. ವ್ಯಂಜನಾಕ್ಷರಗಳು ಸ್ವತಂತ್ರವಾಗಿ ಉಚ್ಚರಿಸಲ್ಪಡೋದಿಲ್ಲ. ಈ ಮೂವತ್ತ್ನಾಲ್ಕು ವ್ಯಂಜನಾಕ್ಷರಗಳ ಜೊತೆ ಹದ್ ಹದಿಮೂರು ಸ್ವರಗಳು ಸೇರಿದಾಗ ಪೂರ್ಣ ಅಕ್ಷರಗಳು ಉಚ್ಚರಿಸಲ್ಪಡ್ತವೆ. ಈ ಪೂರ್ಣ ಅಕ್ಷರಗಳಿಂದ ಮುಂದೆ ಗುಣಿತಾಕ್ಷರಗಳಾಗಿ ಅನೇಕ ಅಕ್ಷರಗಳು ಕನ್ನಡದಲ್ಲಿ ರಚನೆ ಆಗ್ತವೆ. ಈ ವ್ಯಂಜನಾಕ್ಷರಗಳ ಜೊತೆ ಎಲ್ಲ ಸ್ವರಗಳು ಸೇರಿದಾಗ ಪೂರ್ಣ ಅಕ್ಷರ ಉಚ್ಚರಿಸಲ್ಪಡ್ತೈತೆ. ಇಲ್ಲಿ ಉದಾಹರಣೆಗೆ ಕ ಅಧಿಕ್ ಅ ಕ, ಕ ಅಧಿಕ್ ಆ ಕ, ಕ ಅಧಿಕ್ ಇ ಕಿ, ಕ ಅಧಿಕ್ ಈ ಕೀ, ಕ ಅಧಿಕ್ ಉ ಕು, ಹೀಗೆ ಎಲ್ಲ ಸ್ವರಗಳು ಸೇರಿ ಒಟ್ಟಾರೆಯಾಗಿ ಅಕ್ಷರಗಳು ಕ ಕ ಕಿ ಕಿ ಕು ಕು ಕೆ ಕೆ ಕೈ ಕೋ ಕೋ ಕೌ ಕಂ ಕಹ, ಈ ರೀತಿ ಪೂರ್ಣ ಅಕ್ಷರಗಳು ರಚನೆ ಆಗ್ತವೆ. ಅದೇ ರೀತಿ ಬೇರೆ ವ್ಯಂಜನಾಕ್ಷರ ಸೇರಿದಾಗ ಬೇರೆ ಅಕ್ಷರಗಳು ರಚನೆ ಆಗ್ತವೆ. ಇಲ್ಲಿ ಉದಾಹರಣೆಗೆ ಸ ಅಧಿಕ್ ಅ ಸ, ಸ ಅಧಿಕ್ ಈ ಸಿ, ಸ ಅಧಿಕ್ ಉ ಸು, ಸ ಅಧಿಕ್ ಎ ಸೆ, ಸ ಅಧಿಕ್ ಓ ಸೋ, ಸ ಅಧಿಕ್ ಐ ಸೈ, ಸ ಅಧಿಕ್ ಆ ಸ, ಸ ಅಧಿಕ್ ಅಂ ಸಂ. ಹೀಗೆ ಎಲ್ಲ ಬೇರೆ ಬೇರೆ ವ್ಯಂಜನಾಕ್ಷರಗಳು ಮೂವತ್ತ್ನಾಲ್ಕು ವ್ಯಂಜನಾಕ್ಷರಗಳ ಜೊತೆ ಎಲ್ಲ ಸ್ವರಗಳು ಸೇರಿದಾಗ ಯೋಗವಾಹಕಗಳು ಎರಡು ಸೇರಿ ಹದಿನೈದು. ಈ ಹದಿನೈದು ಅಕ್ಷರಗಳು ಪೂರ್ಣ ಅಕ್ಷರಗಳು ಸೇರಿದಾಗ ಕನ್ನಡದಲ್ಲಿ ಸಾಕಷ್ಟು ಅಕ್ಷರಗಳು ರಚನೆ ಆಗ್ತವೆ. ಅದ ಅದೇ ರೀತಿ ಇಲ್ಲಿ ಸ್ವರಗಳು ಅದಿಂದ ಅಂ ಅಹಾವರೆಗೆ ಸ್ವರಗಳಿದ್ದಾವೆ. ಆ ಸ್ವರಗಳ ಜೊತೆ ಕೆಳಗಡೆ ವ್ಯಂಜನಗಳು ಬ ಸೇರಿದಾಗ ಅವು ಅಕ್ಷರಗಳು ಪೂರ್ಣವಾಗಿ ರಚನೆ ಆಗ್ತಾ ಹೋಗ್ತವೆ. ಬ, ಬಾ, ಬಿ, ಬೀ, ಬು, ಬೂ, ಈ ರೀತಿ ರಚನೆ ಆಗ್ತಾ ಹೋಗ್ತವೆ. ಅದೇ ರೀತಿ ಥ, ಅದೇ ರೀತಿ ಹ, ಈ ಅಕ್ಷರಗಳು ಅಕ್ಷರಗಳ ಮಾಲೆ ರಚನೆ ಆಗ್ತಾ ಹೀಗೆ ಈ ಒಂದು ಸಾಧನಗಳ ಮುಖಾಂತರ ನಾವು ಮಕ್ಕಳಿಗೆ ಅಕ್ಷರಗಳ ರಚನೆಯನ್ನು ಪೂರ್ಣವಾಗಿ ತಿಳಿಸ್ಕೊಡ್ಬೋದು. ಹಾಗೆ ಇಲ್ಲಿ ಗ ಜೊತೆ ಚ, ರ ಜೊತೆ ಗ, ಗ, ಗಿ, ಗೀ, ಗು, ಗೂ, ಗೃ, ಗೆ, ಗೆ, ಗೈ, ಗೋ, ಗೋ, ಗೌ, ಗಂ, ಗಹ. ಅದೇ ರೀತಿ ಚ, ಚ, ಚಿ, ಚೀ, ಚು, ಚು, ಚೃ, ಚೆ, ಚೇ, ಚೈ, ಚೋ, ಚೋ, ಚೌ, ಚಂ, ಚಹ, ರ, ರಾ, ರಿ, ರೀ, ರು, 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 ರೇ, ರೇ, ರೈ, ರೋ, ರೋ, ರೌ, ರಂ, ರಹ.
ಈ ರೀತಿ ನಾವು ಅಕ್ಷರಗಳ ರಚನೆಯನ್ನು ಕನ್ನಡದಲ್ಲಿ ನೋಡ್ಬೋದಾಗಿದೆ. ಈ ರೀತಿ ಎಲ್ಲ ಅಕ್ಷ ವ್ಯಂಜನಾಕ್ಷರಗಳ ಜೊತೆ ಸ್ವರಗಳನ್ನು ಸೇರಿಸಿ ಅಕ್ಷರಗಳ ರಚನೆಯನ್ನು ನಾವು ಮಾಡ್ಬೋದು. ವೀಕ್ಷಕರೇ, ಈ ಕನ್ನಡ ಅಕ್ಷರ ರಚನೆಗಳ ವಿಡಿಯೋ ತಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಮುಂದೆ ಇದೇ ರೀತಿ ಭಾಷೆಗೆ ಸಂಬಂಧಪಟ್ಟ ಕನ್ನಡ ಭಾಷೆಗೆ ಸಂಬಂಧಪಟ್ಟಂಥ ವಿಡಿಯೋಗಳು ತಮ್ಮನ್ನು ತಲುಪ್ತವೆ ಅಂತ ಹೇಳ್ತಾ ಧನ್ಯವಾದಗಳು.